ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಚಿಟಗುಪ್ಪ ಶಿಷ್ಟಾಚಾರ ಉಲ್ಲಂಘನೆ, ಕಾಂಗ್ರೆಸ್ ಕಾರ್ಯಕರ್ತರಿಂದ ಪ್ರತಿಭಟನೆ. ಪಟ್ಟಣದಲ್ಲಿ ಪುರಸಭೆಯ ವಾಣಿಜ್ಯ ಸಂಕೀರ್ಣದ ಗುದ್ದಲಿ ಪೂಜೆ ಶಾಸಕರು ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ್ದಕ್ಕೆ ಯುವ ಕಾಂಗ್ರೆಸ್ ವತಿಯಿಂದ ತೀವ್ರವಾಗಿ ಖಂಡಿಸುತ್ತೇವೆ. ಶಾಸಕರು ಗುದ್ದಲಿ ಪೂಜೆ ನೆರವೇರಿಸುತ್ತಾರೆ ಎಂಬ ಬ್ಯಾನರ್ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಮಾಹಿತಿ ಹಾಕಿದ್ದನ್ನ ಕಂಡು ವಿಧಾನ ಪರಿಷತ್ ಸದಸ್ಯರಿಗೂ, ಲೋಕಸಭಾ ಸದಸ್ಯರಿಗೂ ಹಾಗೂ ಪುರಸಭೆ ಅಧಿಕಾರಿಗಳಿಗೆ ಮಾಹಿತಿ ನೀಡದೆ ಶಾಸಕರು ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರು ತೀವ್ರ ಖಂಡಿಸಿ ಪ್ರತಿಭಟನೆ ಮಾಡಲಾಯಿತು ಎಂದು ಯುವ ಕಾಂಗ್ರೆಸ್ ಅಧ್ಯಕ್ಷ ಗುಂಡುರೆಡ್ಡಿ ರಂಗಾರೆಡ್ಡಿ ಹೇಳಿದ್ದಾರೆ. ಪುರಸಭೆ ಮಾಜಿ ಅಧ್ಯಕ್ಷ ದಿಲೀಪ್ ಕುಮಾರ್ ಬಗ್ದಲ್ಕರ್ ಮಾತನಾಡಿ, ಭೂಮಿ ಪೂಜೆ ಬೇರೆ, ವೀಕ್ಷಣೆ ಬೇರೆ, ಗುದ್ದಲಿ ಪೂಜೆ ಶಿಷ್ಟಾಚಾರದಂತೆ ಮಾಡಬೇಕಾಗುತ್ತದೆ. ಶಾಸಕರು ಕಾಮಗಾರಿ ವೀಕ್ಷಣೆ ಮಾಡಲು ನಮಗೆ ಯಾವುದೇ ಅಭ್ಯಂತರವಿಲ್ಲ. ಪುರಸಭೆ ವಾಣಿಜ್ಯ ಸಂಕೀರ್ಣ ನಿರ್ಮಾಣಕ್ಕೆ ಮಾಜಿ ಸಚಿವರಾದ ರಾಜಶೇಖರ್ ಪಾಟೀಲ್ ಅವರು ನಗರೋತ್ಥಾನ ಅನುದಾನದಲ್ಲಿ 5 ಕೋಟಿ ರೂಪಾಯಿ ಅನುದಾನ ಮಂಜೂರು ಮಾಡಿದ್ದಾರೆ ಎಂದರು. ವರದಿ ರಾಜ್ಕುಮಾರ್ ಆರ್ ಹಡ್ಪದ್, ಬೀದರ್ ವೀರ ನ್ಯೂಸ್, ಚಿಟಗುಪ್ಪ.
ಏನ್ ಚಿಟಗುಪ್ಪ ಪಟ್ಟಣದಾಗ ಈ ಒಂದು ಪುರಸಭೆ ಏನಪ್ಪ ಅಂದ್ರೆ ಇದೊಂದು ಸಂಕೀರ್ಣ ಏನಪ್ಪ ಅಂದ್ರೆ ಇದೊಂದು ಅಡಿಗೆ ಸಮಾರಂಭ ಏನಪ್ಪ ಅಂದ್ರೆ ಇದೇನು ಮಾಡ್ಲಿದ್ದಾರೆ ಇವರು ಮಾನ್ಯ ಶಾಸಕರು. ಇದಕ್ಕೆ ನಾವೇನಪ್ಪ ಅಂದ್ರೆ ತೀವ್ರವಾಗಿ ಏನಪ್ಪ ಅಂದ್ರೆ ಇದಕ್ಕೆ ನಾವು ಖಂಡನೆ ಮಾಡ್ತೀವಿ. ಯಾಕಂದ್ರೆ ನಮಗೇನಪ್ಪ ಅಂದ್ರೆ ಮಾಹಿತಿ ಬಂದಂತ ಪ್ರಕಾರ ಏನು ಮಾನ್ಯ ಶಾಸಕರು ಏನಪ್ಪ ಅಂದ್ರೆ ಈ ಒಂದು ಸ್ಪಾಟಿಗೆ ಏನಪ್ಪ ಸ್ಪಾಟ್ ವಿಸಿಟ್ ಏನಪ್ಪ ಅಂದ್ರೆ ಮಾಡ್ತಿದಾರೆ ಅಂತ ಏನಪ್ಪ ಅಂದ್ರೆ ಎಲ್ಲರಿಗೂ ಏನಪ್ಪ ಮಾಹಿತಿ ಕೊಟ್ರ. ಬಟ್ ಇವತ್ತೇನಪ್ಪ ಅಂದ್ರೆ ಈ ಒಂದು ಬ್ಯಾನರ್ ಮುಖಾಂತರ ಏನಪ್ಪ ಅಂದ್ರೆ ಅಡಿಗಾಲು ಸಮಾರಂಭ ಅಂತ ಏನಪ್ಪ ಅಂದ್ರೆ ಹಾಕಿದಾರ. ನಾವೆಲ್ಲರೂ ಏನಪ್ಪ ಅಂದ್ರೆ ಯೂತ್ ಕಾಂಗ್ರೆಸ್ ಪರವಾಗಿ, ನಮ್ಮ ಪಕ್ಷದ ಪರವಾಗಿ, ನಮ್ಮ ಎಲ್ಲ ನಮ್ಮ ಏನಪ್ಪ ಅಂದ್ರೆ ಪೂರ್ವ ಸಭೆ ನಮ್ಮ ಅಧ್ಯಕ್ಷರ ಉಪಾಧ್ಯಕ್ಷರ ಪರವಾಗಿ ಏನಪ್ಪ ಅಂದ್ರೆ ನಾವು ಇದೇನಪ್ಪ ಅಂದ್ರೆ ನಾವು ತೀವ್ರವಾಗಿ ನಾವು ಇದನ್ನ ಖಂಡನೆ ಮಾಡ್ತೀವಿ.
ಇಲ್ಲದೆ ಯಾಕೆ ಸರ್ ಇದು ಇದ್ರ ಸಲಕ?
ಸರ್, ಇದು protocol ಏನಪ್ಪ ಅಂದ್ರೆ ವೈಲೇಷನ್ ಸರ್.
Protocol violation, total protocol violation.
ಇದು ಯಾರಿಗೇನಪ್ಪ ಅಂದ್ರೆ ಮಾಹಿತಿ ಇಲ್ಲ.
ಹಾಂ, ಯಾವ ರೀತಿಯಾಗೆ ಸರ?
ಇವನ್ ಏನಪ್ಪ ಅಂದ್ರೆ ನಮ್ದೇನಪ್ಪ ಅಂದ್ರೆ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಭೀಮರಾವ್ ಪಡ್ಲೆಯವರೇ ಆಗ್ಲಿ, ಏನಪ್ಪ ಅಂದ್ರೆ ಚಂದ್ರಶೇಖರ್ ಪಡ್ಲೆ ಅವ್ರಿಗೆ, ಮಾನ್ಯ ನಮ್ದೇನಪ್ಪ ಅಂದ್ರೆ MP ಸಾಹೇಬ್ರಿಗೆ ಆಗ್ಲಿ, ಯಾವುದೇ ತರ ಏನಪ್ಪ ಅಂದ್ರೆ ಮಾಹಿತಿ ಇಲ್ಲ.
Protocol
ಆಸ್ ಎ ಪ್ರೋಟೋಕಾಲ್ ಇದಕ್ಕೆ ನಾವು ತೀವ್ರವಾಗಿ ನಾವೇನಪ್ಪ ಖಂಡನೆ ಮಾಡ್ತೀವಿ.
ಹಾಂ ಹಾಂ ಹಾಂ
ಇವನ್ ಇದು ಸಂಬಂಧಪಟ್ಟ ಏನಪ್ಪ ಅಂದ್ರೆ ಮುಖ್ಯಾಧಿಕಾರಿ ಕೂಡ ಏನಪ್ಪ ಅಂದ್ರೆ ಇದಕ್ಕೇನಪ್ಪ ಮಾಹಿತಿ ಇಲ್ಲ.
ಮುಖ್ಯಾಧಿಕಾರಿಗಳಿಗೂ ಇಲ್ಲ?
ಇಲ್ಲ ಸರ್, ಮುಖ್ಯಾಧಿಕಾರಿ ಕೂಡ ಏನಪ್ಪ ಮಾಹಿತಿ ಇಲ್ಲ. ಯಾರಿಗೂ ಏನಪ್ಪ ಅಂದ್ರೆ ಗುತ್ತೇದಾರಿ ಕೂಡ ಏನಪ್ಪ ಮಾಹಿತಿ ಇಲ್ಲ.
ಹಾಂ.
ಮುಖ್ಯಾಧಿಕಾರಿಯವರಿಗೆ ವಿಷಯ ತಿಳಿಸಿದಾಗ ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಹ್ಞೂ
ಯಾವುದೇ ತರ ಮಾಹಿತಿ ಇಲ್ಲ.
10:30ಗೆ ನಮಗೆ ಶಾಸಕರ ಭವನದಲ್ಲಿ ಸಭೆಯನ್ನ ಕರೆದಿದ್ದಾರೆ. ಇಲ್ಲಿ 10:30ಗೆ ಗುದ್ದಲಿ ಪೂಜೆ ಅಂತ ಬ್ಯಾನರ್ ಹಾಕ್ತಾರೆ.
ಹ್ಞೂ
ಅವ್ರು ಬಿಜೆಪಿ ಕಾರ್ಯಕರ್ತರು 10:30ಗೆ ಅಡಿಗಾಲು ಪೂಜೆ ಅಂತ ಸ್ಟೇಟಸ್ ಇಡ್ತಾರೆ.
ಬ್ಯಾನರ್ ಹಾಕಿದ್ದು
3 ಸಿಎಗಳನ್ನ ಶಾಸಕರ ಭವನದಲ್ಲಿ ಮೀಟಿಂಗ್ ಕರೀತಾರೆ. ಬ್ಯಾನರ್ ಅನಧಿಕೃತವಾಗಿ ಪ್ರೋಟೋಕಾಲ್ ಮೀರಿ ಬ್ಯಾನರ್ ಅನ್ನ ಹಾಕ್ತಾರೆ. ಈ ರೀತಿ ಅಶಾಂತಿ ಮಾಡುವಂತ.
ಹ್ಞೂ ಹ್ಞೂ.
ಅದಕ್ಕಾಗಿ ಇದು ಪ್ರೋಟೋಕಾಲ್ ವೈಲೇಷನ್ ಆಗಿದ್ದಕ್ಕಾಗಿ ನಾವು ಸೇರ್ಬೇಕಾಗಿ ಈ ಚಿಟಗುಪ್ಪದಲ್ಲಿ ಇದೆ, ಇದು ಭಂಗ ಮಾಡ್ತಾ ಇದ್ದಾರೆ ಶಾಸಕ.
ಏನ್ ನಂಬಲ್ಲಿ ಚಿಟಗುಪ್ಪದಾಗ ಏನಪ್ಪ ಅಂದ್ರೆ ಏನ್ ಶಾಂತಿ ಅದ. ಇದು ಏನಪ್ಪ ಅಂದ್ರೆ ಅಶಾಂತಿ ವರ್ತನೆ ಏನಪ್ಪ ಅಂದ್ರೆ ಮಾಡ್ಲಿತ್ತಾರ ಮಾನ್ಯ ಶಾಸಕರು. ದಯಮಾಡಿ ಏನಪ್ಪ ಅಂದ್ರೆ ಎಲ್ಲರಿಗೆ ಏನಪ್ಪ ಅಂದ್ರೆ ಕಾನ್ಫಿಡೆನ್ಸ್ ತಗೊಂಡು ಈ ಒಂದು ಕೆಲಸ ಏನಪ್ಪ ಅಂದ್ರೆ ಮಾಡ್ಬೇಕಾಗಿ ಏನಪ್ಪ ಅಂದ್ರೆ ವಿಸಿಟ್ ಪ್ರೋಟೋಕಾಲ್ ಅದ ಇದು. ಬಟ್ ಏನಪ್ಪ ಅಂದ್ರೆ ಇದು ಅಡಿಗಾಲ್ ಸಮಾರಂಭ ಮಾಡ್ಲಿತ್ತಾರ. ದಯಮಾಡಿ ಏನಪ್ಪ ಅಂದ್ರೆ ನಾವು ಇದಕ್ಕೆಲ್ಲ ತೀವ್ರವಾಗಿ ಖಂಡನೆ ಮಾಡ್ತೀವಿ.
ಇದು ಒಂದ್ ಸೆಕೆಂಡ್, ಇದು ಏನು ಬಜೆಟ್ ಅದ?
ಒಂದಿಲ್ಲ 2 ಮಿನಿಟ್ದಾಗ
ಹೇಳಿ ಸರ್.
ನಮಸ್ಕಾರ ಎಲ್ಲರಿಗೂ. ಇದು ಏನು ಶಾಪಿಂಗ್ ಕಾಂಪ್ಲೆಕ್ಸ್, ಇದು ಏನು ಬಜೆಟ್ ಅದ, ನಮ್ಮ ರಾಜಶೇಖರ್ ಪಾಟೀಲ್ ಅವರು ಯಾವಾಗ ನಾವು ಮಾಜಿ ಮಂತ್ರಿಗಳು ಶಾಸಕರಿದ್ದರು, ಅವಾಗ 10 ಕೋಟಿ ನಗರೋತ್ಥಾನದೊಳಗೆ ಶಾಂಕ್ಷನ್ ಮಾಡಿಸಿ 5 ಕೋಟಿದು ಟೆಂಡರ್ ಆಗಿದೆ. ಆ 5 ಕೋಟಿ ಟೆಂಡರ್ದೊಳಗೆ ಒಂದು 2 ಕೋಟಿ ಇದು ಶಾಪಿಂಗ್ ಕಾಂಪ್ಲೆಕ್ಸ್ ನಮ್ಮ ಇಲ್ಲಿ, ಮತ್ತು 2-3 ರಸ್ತೆ ಅಂತಂದ್ರೆ ಅಲ್ಲಿ ತಕ್ಯ ನಮ್ಮದು BSNL ಟವರ್ಲಿಂದ ತಕ್ಯಾತನ ಒಂದು ರಸ್ತೆ, ಭವಾನಿ ರೋಡ್ ನೆಹರು ಚೌಕ್ಲಿಂದ ಭವಾನಿ ಗುಡಿತನ ಅದು ಒಂದು ರಸ್ತೆ, ಫಾತ್ಮಾಪುರಕ್ಕೆ ಒಂದು ರಸ್ತೆ, ಫ್ಯಾಕ್ಟ್ರಿ ನಮ್ಮ ಪ್ರಿಯದರ್ಶಿನಿ ಕಾಲನಿ ಅಲ್ಲಿ ಒಂದು CC road item ಇತ್ತು.
hospital ಹಿಂದ್ಗಡೆ
ಆದರೆ ಭೂಮಿ ಪೂಜೆ ಬೇರೆ, ಶಾಸಕರು ವಿಸಿಟ್ ಅನ್ನೋದು ಬೇರೆ, ಅದಕ್ಕೂ ಬಹಳ ವ್ಯತ್ಯಾಸ ಅದ. ವಿಸಿಟ್ ಮಾಡ್ತಾರ ಅಂದ್ರೆ ಅವರು ಮಾನ್ಯ ಶಾಸಕರದಾರ, ಎಲ್ಲೂ ಬಂದು ವಿಸಿಟ್ ಮಾಡ್ಬೋದು, ಅದಕ್ಕೇನು ಯಾರನ್ನು ನೋ ಕ್ವಶನ್ನೇ ಬಂದು. ಆದ್ರೆ ಭೂಮಿ ಪೂಜೆ ಅಂತಂದ್ರೆ ಪ್ರೋಟೋಕಾಲ್ ಪ್ರಕಾರ ಮಾಡ್ಬೇಕು. ದುಡ್ಡು ನಮ್ಮ ಸಾಹೇಬರು ಅಪ್ರೂವಲ್ ಮಾಡಿದ್ರು, ಇರಲಿ, ಅದು ಆಯಿತು. ಅದು ಎಲೆಕ್ಷನ್ಸ್ ಅವು ಎಲ್ಲ ಇದು ಆಗಿದ್ಮೇಲೆ ಆದರೆ ಅವ್ರನ್ನೂ ತಿಳಿಬೇಕು. ಮಾನ್ಯ ಶಾಸಕರು ಪ್ರೋಟೋಕಾಲ್ ಫಾಲೋ ಮಾಡಲ್ಲ, ನಾವು ಬರ್ತೇವೆ, ಅವ್ರನ್ನೂ ಬರ್ತಾರೆ, ಎಲ್ಲರೂ ಬಂದು ಒಂದು ಸರಿಯಾಗಿ ಭೂಮಿ ಪೂಜೆ ಮಾಡಿದ್ರೆ ಊರಾಗ ಒಂದು ಒಳ್ಳೆ ಮೆಸೇಜ್ ಹೋಗ್ತದೆ ಎಲ್ಲರಿಗೆ, ಎಲ್ಲರೂ ಕೂಡ ಮಾಡ್ಯಾರಪ್ಪ. ಅದನ್ನ ಇದು ಅನ್ನೆಸೆಸರಿ ಡಿಸ್ಟರ್ಬೆನ್ಸ್ ಮಾಡಿದಂಗೆ ಆಗ್ತದೆ. ಬರೀ ಭೂಮಿ ಪೂಜೆ ಮಾಡ್ತೇವೆ ಅಂತಂದ್ರೆ ತಪ್ಪು ಅನಿಸ್ತದೆ, ಯಾರಿಗೂ ನಾಲೆಜ್ದೊಳಗಿಲ್ಲ. ಕೌನ್ಸಿಲ್ ಅದ, ಈ ಕೌನ್ಸಿಲ್ ಇಲ್ಲಿ ಬಿಡು, ಯಾವ ಆಫೀಸರ್ಸ್ಗಳು ಯಾವುದೇ ಇರಲಿ ಅವ್ರು ಮಾಡಿದ್ರೆ ನಮ್ದೇನ ಅಭ್ಯಂತರ? ಇದು ಸಮಸ್ಯೆ ಕ್ರಿಯೇಟೆಡ್ ಅವರೇ ಮಾಡ್ಯಾರ, ನಮ್ಮಲ್ಲಿಂದ ಏನೂ ಅಭ್ಯಂತರ ಯಾರಿಗೂ ನಾವು ದೋಷ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಈಗ ವಿಸಿಟ್
ಇದರ
ತಪ್ಪು ಅವ್ರದ್ದು.
ಒಟ್ಟಾರೆಯಾಗಿ ಈ ಇದಕ್ಕೆ ಸಂಬಂಧಪಟ್ಟಂಗೆ ಯಾವ ಅಧಿಕಾರಿಗಳು
ಯಾವ ಅಧಿಕಾರಿಗಳು ಮಾಹಿತಿ ಇಲ್ಲ.
ಯಾರಿಗೂ ನಾಲೆಜ್.
ನಾಲೆಜ್ ಅಲ್ಲೇ ಇಲ್ಲ.
ಇವನ್ ಒಂದ್ ಏನಪ್ಪ ಅಂದ್ರೆ ನಮ್ಮ ಚಿಟಗುಪ್ಪ ಸಮುದಾಯ ಆರೋಗ್ಯ ಕೇಂದ್ರ ಮುಖ್ಯ ಏನಪ್ಪ ಅಂದ್ರೆ ವೈದ್ಯಾಧಿಕಾರಿ ವಿಜಯ್ ಹಿರಸ್ಕರ್ ಅವರಿಗೆ ಕೂಡ ಏನಪ್ಪ ಅಂದ್ರೆ ಇದ್ರ ಬಗ್ಗೆ ಯಾವ್ದು ಮಾಹಿತಿ ಇಲ್ಲ.
ಹಾ, ನಾವು ಇಲ್ಲಿಲ್ಲ, ನಾವು ಆಫೀಸರ್ಸ್
ಮತ್ತೆ ಇನ್ನೊಂದ್ ಏನಪ್ಪ ಅಂದ್ರೆ ಪುರಸಭೆ ಏನಪ್ಪ ಅಂದ್ರೆ ಮುಖ್ಯಾಧಿಕಾರಿ ಸತೀಶ್ ಗುಡ್ಡೆ ಅವ್ರಿಗೆ ಸಾಹೇಬ್ರು ಅವ್ರಿಗೆ ಕೂಡ ಏನಪ್ಪ ಅಂದ್ರೆ ಯಾವುದೇ ತರ ಮಾಹಿತಿ ಇಲ್ಲ. ಇವರೆಲ್ಲ ಯಾವ ತರ ಏನಪ್ಪ ಅಂದ್ರೆ ಶಿಷ್ಟ ಕಾನೂನು ಏನಪ್ಪ ಅಂದ್ರೆ ಸುವ್ಯವಸ್ಥೆ ಏನಪ್ಪ ಅಂದ್ರೆ ಇವರೆಲ್ಲಪ್ಪ ಅಂದ್ರೆ ಉಲ್ಲಂಘನೆ ಮಾಡ್ಲಿತ್ತಾರ.
ಭಂಗ ಮಾಡಿದ್ರು ಊರಾಗ ಅಶಾಂತಿ.
ಮಾನ್ಯ ಶಾಸಕರೇ, ತಾವು ಏನಪ್ಪ ಅಂದ್ರೆ ದಯಮಾಡಿ ಏನಪ್ಪ ಅಂದ್ರೆ ಅರ್ಥ ಮಾಡ್ಕೋಬೇಕು. ನಮ್ಮಲ್ಲಿ ಏನಪ್ಪ ಅಂದ್ರೆ ಚಿಟಗುಪ್ಪದಾಗ ಎಷ್ಟು ಜನ ನಾವೆಲ್ಲ ಶಾಂತಿ ರೀತಿಯಿಂದ ಏನಪ್ಪ ಅಂದ್ರೆ ನಾವೆಲ್ಲ ಇದು ಮಾಡ್ಬೇಕಂದ್ರೆ ತಾವು ಅದಕ್ಕೆ ಏನಪ್ಪ ಅಂದ್ರೆ ಅಶಾಂತಿ ಏನಪ್ಪ ಅಂದ್ರೆ ವರ್ತನೆ ಏನಪ್ಪ ಅಂದ್ರೆ ತಾವು ಏನಪ್ಪ ಅಂದ್ರೆ ಇದು ಮಾಡ್ಲತ್ತೀರಿ. ದಯಮಾಡಿ ಏನಪ್ಪ ಅಂದ್ರೆ ಯಾವುದೇ ಒಂದು ತಾವು ಒಂದು ಏನಪ್ಪ ಅಂದ್ರೆ ಒಂದು ಸರ್ಕಾರಿ ಕಾರ್ಯಕ್ರಮ ಏನಪ್ಪ ಅಂದ್ರೆ ತಾವು ಮಾಡ್ಲತ್ತೀರಿ ಅಂತಂದ್ರೆ ಎಲ್ಲರಿಗೆ ಏನಪ್ಪ ಅಂದ್ರೆ ಕಾನ್ಫಿಡೆನ್ಸ್ ತಗೊಂಡು ಎಲ್ಲಾ ಒಂದು ಪ್ರೋಟೋಕಾಲ್ ಪ್ರಕಾರ ಇವನ್ ಏನಪ್ಪ ಅಂದ್ರೆ ವಿಧಾನ ಪರಿಷತ್ ಸದಸ್ಯರು ಕೂಡ ಇದ್ದಾರೆ, ಮನೆ ಏನಪ್ಪ ಅಂದ್ರೆ MP ಸಾಹೇಬರು ಕೂಡ ಇದ್ದಾರೆ. ಎಲ್ಲರಿಗೂ ಕಾನ್ಫಿಡೆನ್ಸ್ ತಗೊಂಡು ಏನಪ್ಪ ಅಂದ್ರೆ ತಾವು ಒಂದು ಕೆಲಸ ಮಾಡ್ಬೇಕಂದ್ರೆ ಏನಪ್ಪ ಅಂದ್ರೆ ನಾವೆಲ್ಲರ ಮೂಲಕ ಏನಪ್ಪ ಅಂದ್ರೆ ತಮಗೆ ಏನಪ್ಪ ಅಂದ್ರೆ ವಿನಂತಿ ಮಾಡ್ಲತ್ತೀವಿ.